ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ತನ್ನನ್ನು ನೀನು ಅರಿಯುವುದು ನಿನ್ನ ಆದ್ಯತೆಯಾಗಿರಲಿ. ನೀನು ಈ ಸಾಯಿಯ ಮಗು. ನಿನ್ನಲ್ಲಿ ನನ್ನ ಗುಣಗಳಿವೆ. ಸಂತೋಷ, ಪ್ರೀತಿ, ನೆಮ್ಮದಿ ನಿನ್ನ ಜೀವನದಲ್ಲಿ ನಿನಗೆ ಸಿಕ್ಕಿರುವ ಸ್ನೇಹಿತರೆಂದು ನೀನು ನಂಬಬೇಕು. ಇಷ್ಟೇ ನೀನು ಅರಿತರೆ ಸಾಕು. ಜೀವನಕ್ಕೆ ಕೃತಜ್ಞತೆಯನ್ನು ನೀಡು. ಜೀವನ ನಿನಗೆ ಎಲ್ಲವನ್ನೂ ನೀಡುತ್ತದೆ. ನಾನು ನಿನ್ನ ಬಳಿ ಬಂದಿರುವುದು ಒಂದು ಕಾರಣಕ್ಕಾಗಿ ಎನ್ನುವ ಅರಿವು ನಿನ್ನಲ್ಲಿರಲಿ. ನೀನು ನನ್ನ ರಕ್ಷಣೆಯಲ್ಲಿರುವೆ, ಮರೆಯಬೇಡ. ನಿನಗೆ ನಾನಿದ್ದೇನೆ, ಅದನ್ನೂ ಮರೆಯಬೇಡ. ಜನರ ಚುಚ್ಚು ಮಾತುಗಳಿಂದ ತನ್ನಲ್ಲಿರುವ ಬಲಹೀನತೆಯನ್ನಲ್ಲ, ತನ್ನಲ್ಲಿರುವ ಬಲವನ್ನು ನೀನು ಅರಿಯಬೇಕು. ಯಾರು ಏನೇ ಹೇಳಿದರೂ ನೀನು ಯಾರೆಂಬುದು ನಿನಗೆ ತಿಳಿದಿರಲಿ. ನಿನ್ನ ಕೆಲಸವನ್ನು ಮಾತ್ರವೇ ನೀನು ಮಾಡಿಕೊಂಡು ಬಂದರೆ ಸಾಕು. ಯಶಸ್ಸಿನ ಎತ್ತರಕ್ಕೆ ನೀನು ತಾನಾಗೆ ಬರುವೆಯೆಂದು ನೀನು ನಂಬಬೇಕು. ನಿನಗೆ ನನ್ನ ಸಹಾಯವಿದೆ. ನಿನಗೆ ಯಾರ ಸಹಾಯ ಬೇಕು? ನಿನಗೆ ಸಹಾಯದ ಅಗತ್ಯವಿದ್ದರೆ ನೀನದನ್ನು ಅರಿಯುವ ಮೊದಲೇ ನಾನು ನಿನ್ನ ಬಳಿ ನಿನಗೆ ಬೇಕಾದ ಸಹಾಯವನ್ನು ಕಳುಹಿಸಿರುತ್ತೇನೆ. ನನ್ನ ಮಗುವೇ, ನಿನ್ನ ನಿರ್ಧಾರ ಸರಿಯಾಗಿದೆ, ಮುನ್ನಡಿ. ಈ ಸಾಯಿಯ ನಿರ್ಧಾರವೆಂದೇ ತಿಳಿದು ಮುನ್ನಡಿ. ನೀನು ಕಾಯುತ್ತಿರುವ ಸಮಯ ಹತ್ತಿರದಲ್ಲಿದೆ ಎಂದು ನಂಬು. ಇಂದೇ ನಂಬು, ನಿನ್ನ ಜೀವನದಲ್ಲಿ ಒಳ್ಳೆಯದಾಗಲಿದೆ, ಒಳ್ಳೆಯದು ಮಾತ್ರವೇ ಆಗಲಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.